ದೂರ್ ಕೊಟ್ಟಿದ್ದೀರಾ, ಏನ್ ವಿಚಾರವಾಗಿ ದೂರು?
ನೋ, ದೂರು ಏನು ಕೊಟ್ಟಿಲ್ಲ, ಆ್ಯಕ್ಷನ್ ತಗೊಳ್ಳಿ ಅಂದು ಕೇಳೋಕ್ಕೆ ನಾವು ಅಡ್ವೊಕೇಟ್ಸು ಬಂದಿದ್ವಿ. ಸುಮಾರು ಜನ, Ranganath ex president bar associations ಬಂದಿದ್ದಾರೆ. ನಿನ್ನೆ ದಾಳಿ ಆಗಿದೆ, ಅದೆಲ್ಲ ಅಫೆಂಡರ್ಸು ಡಿಫೆಂಡರ್ಸು. ಈಗ ಅಫೆನ್ಸ್ ಮಾಡಿರೋರ ಮೇಲೇನೂ ಕೇಸ್ ಆಗಿದೆ, ಡಿಫೆನ್ಸ್ ಮಾಡಿರೋರ ಮೇಲೇನೂ ಕೇಸ್ ಆಗಿದೆ. ನೀವು ಚಾನೆಲ್, ಎಲ್ಲ ಚಾನಲ್ಲು ಮಾಧ್ಯಮದವ್ರಿಗೆ ರಕ್ಷಣೆ ಬೇಕು. ಇದು ಫೋರ್ತ್ ಎಷ್ಟು ನೀವು ಎಲ್ಲ ಬಂದಿರೋದು skill to tell tell the public. ಅಲ್ಲಿ ಅದನ್ನು ಮಾಧ್ಯಮದವರು, ಅದು ಯೂಟ್ಯೂಬರ್ಸ್ ಇರ್ಬೋದು, ಮೇಯ್ನ್ ಚಾನೆಲ್ಸ್ ಇರ್ಬೋದು, ಇಂಟರ್ನ್ಯಾಷನಲ್ ಚಾನೆಲ್ಸ್ ಇರ್ಬೋದು, ಅವ್ರ ಮೇಲೆ ದಾಳಿ ಮಾಡೋದು, ಅವ್ರ ಮೇಲೆ ಅಟ್ಯಾಕ್ ಮಾಡಿದ್ದು. ನಾವು ಹೇಳಿದ್ವಿ D I G I G ಅವರಿಗೆ, ಇದು ಬರೀ ಹೊಡೆದವರು ಓಡಿಸ್ಕೊಂಡವರು ಅಂದು ಮಾಡಿದ್ದೀರಾ, ಪಿತೂರಿ ಮಾಡಿದ್ಯಾರು, ಪ್ರವೋಕ್ ಮಾಡಿದ್ಯಾರು, ದುಡ್ಡು ಕೊಟ್ಟಿದ್ದು ಯಾರು, ರೌಡಿಸಮ್ ಮಾಡಿದ್ಯಾರು, ಅವ್ರ ಮೇಲೆ one one three B N S implicate ಮಾಡಿ ಅಂತ ಕೂಡ ಹೇಳಿದ್ವಿ. ಒನ್ ಒನ್ ತ್ರೀ ಬಂದರೆ ಬೇಲ್ ಸಿಗೋದಿಲ್ಲ. ಮಾಧ್ಯಮದವ್ರ ಮೇಲೆ ದಾಳಿ ಮಾಡಿದರೆ ಅದು ದೇಶದ ಮೇಲೇ ದಾಳಿ ಮಾಡ್ದಂಗೆ ಆಗುತ್ತೆ, ಅದು ಯಾವುದೇ ಮಾಧ್ಯಮ ಇರಲಿ. ನಿನ್ನೆ ಏನು ಅಲ್ಲಿ ನಡೀತಾ ಇದೆ ಭಾರಿ ದುರಂತ. ನನ್ನ ಆರೋಪ, ನಿನ್ನೆ ಕೂಡ ಪೊಲೀಸರು ಸರಿಯಾಗಿ ಎಕ್ಸ್ಪೆಕ್ಟ್ ಮಾಡಿ ಅಡಿಷ್ನಲ್ ಫೋರ್ಸಲ್ಲಿ ಹಾಕಿದ್ದಿದ್ರೆ ಇದು ಆಗ್ತಾ ಇರಲಿಲ್ಲ. ನಾಲ್ಕು ಜನ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ. ಇವ್ರ ಮೇಲೆ ಕಾನೂನು ರೀತಿಯಾಗಿ ಕ್ರಮ ಜರುಗಿಸ್ಬೇಕು, not just unlawful assembly.
sir, Intelligence ಮಾಹಿತಿ ಇರ್ಲಿಲ್ವಾ ಸರ್ ಹಿಂಗೆಲ್ಲ ಆಗ್ಬೋದು ಅಂತೇಳಿ?
ಅದೇ ಅವ್ರನ್ನ ಕೇಳಬೇಕು. ಇಂಟೆಲಿಜೆನ್ಸಿ ಮಾಹಿತಿ ಇರುತ್ತೆ. ಇದು ದೊಡ್ಡ ಇಷ್ಟು ದೊಡ್ಡ ಇಂಟೆಲಿಜೆನ್ಸ್ ಇದೆ, ಎಸ್ ಐ ಟಿ ಇದ್ದಾರೆ, ಗಲಾಟೆ ಆಗುತ್ತೆ, ಆರ್ಗನೈಸ್ ಮಾಡಿಕೊಂಡು ಯಾರವ್ರು ಅಷ್ಟೊಂದು ಜನ ಬಂದಿದ್ದು, ಹಲ್ಲೆ ಮಾಡಿದ್ದು ಯಾಕೆ? ಅವ್ರ ಮೇಲೆ ಗೂಂಡಾ ಗೂಂಡಾಗಿರಿ ಮಾಡೋರ ಮೇಲೆ ಗೂಂಡಾ ಕಾಯ್ದೆ ಆಗಬೇಕು. ಈಗ ಬಿ ಎನ್ ಎಸ್ ಅಲ್ಲಿ ಗೂಂಡಾ ಕಾಯ್ದೆ ಮತ್ತು ಟೆರರಿಸ್ಟ್ ಕಾಯ್ದೆನೂ ಬಿ ಎನ್ ಎಸ್ ಅಲ್ಲಿ ಇದೆ, ಆ ಸೆಕ್ಷನ್ ಹಾಕಿ ಅಂತ ಕೂಡ ಹೇಳಿದೆ. ಓಡಿಸ್ಕೊಂಡವ್ರ ಮೇಲೆ ಡಿಫೆನ್ಸ್ ಮಾಡೋಕೆ ನನ್ನ ಹೊಡೆಯೋಕೆ ಬಂದರೆ ಮತ್ತೆ ನಾನು ಒಂದು ಏಟು ಹೊಡೆದ್ರೆ ನನ್ನ ಮೇಲೇನೂ ಎಫ್ ಐ ಆರ್ ಆಗಿದೆ. ಅವ್ರ ಮೇಲೆ ಆ ಎಫ್ ಐ ಆರ್ನ ಬಿಡಿಸಿ ಯಾರು ತಪ್ಪು ಮಾಡಿದ್ದಾರೆ ಅವ್ರ ಮೇಲೆ ಗೂಂಡಾ ಆ್ಯಕ್ಟು, ಟೆರರಿಸ್ಟ್ ಆ್ಯಕ್ಟು ಜೈಲಿಗೆ ಹಾಕಬೇಕಾಗುತ್ತೆ. ನಮ್ಮ ದೇಶದಲ್ಲಿ ಗೂಂಡಾಗಿರಿ, ಈ ಪಿತೂರಿ, ಈ ಷಡ್ಯಂತ್ರ, ಈ ರಾಜಕೀಯ ದೋಷ, ದ್ವೇಷ ರಾಜಕಾರಣ ಇದು ಸರಿಯಲ್ಲ. ಇದ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸ್ಬೇಕಂದು ಕಾನೂನನ್ನು ಉಲ್ಲಂಘನೆ ಮಾಡೋರ ಮೇಲೆ ಆ್ಯಕ್ಷನ್ ತಗೊಳ್ಳಿ, ಕಾನೂನು ಪ್ರಕಾರ ನಡೆದುಕೊಂಡು ಹೋಗಲಿ. ಮಾಧ್ಯಮದವ್ರಿಗೆ ಸಫಿಷಿಯಂಟ್ ಪ್ರೊಟೆಕ್ಷನ್ ಕೊಡಬೇಕು. ಅಲ್ಲಿ ಇಷ್ಟೊಂದು ಜನ ಮಾಧ್ಯಮದವ್ರು ಹೋಗಿದ್ದಾರೆ, ಇವ್ರಿಗೆ ಪ್ರೊಟೆಕ್ಷನ್ ಕೊಡಬೇಕಲ್ಲ. ಸ್ಟೇಟ್ ರೆಸ್ಪಾನ್ಸಿಬಿಲಿಟಿ, ಪೊಲೀಸರು ಇರೋದು ಏನು ಬದನೆಕಾಯಿ ನೋಡೋಕ್ಕ? ಪೊಲೀಸರು ಇರೋದು ರಕ್ಷಣೆ ಕೊಡೋಕ್ಕೆ, ಇನ್ವೆಸ್ಟಿಗೇಷನ್ ಮಾಡೋಕ್ಕೆ, ಇಂಟೆಲಿಜೆನ್ಸ್ ಇದೆಲ್ಲ ಮಾಡಬೇಕಂದು ಕೇಳ್ಕೊಂಡ್ವಿ.
ಸರ್, ಧರ್ಮಸ್ಥಳಕ್ಕೆ ಹೋದ್ರೆ ರೇಪ್ ಆಗುತ್ತೆ ಅನ್ನೋಂಥದ್ದು ಎಷ್ಟು ಮಟ್ಟಿಗೆ ಸರಿ ಅಂತ?
ಈ ಮಧ್ಯೆ ಪರ ವಿರೋಧಗಳು ಚರ್ಚೆ ಸರ್, ಕೆಲವರು ಸಮರ್ಥಿಸ್ಕೊಳ್ತಿದ್ದಾರೆ.
ಅದು ಏನಾಗುತ್ತೆ ನಾನು ಹೇಳ್ತೀನಿ. ಈಗ ಎಪ್ಪತ್ತೊಂಬತ್ತು ಫಸ್ಟ್ ಮರ್ಡರ್ ರಿಪೋರ್ಟಿಂಗ್. ಮರ್ಡರ್ ಆದವ್ರ ಹೆಸರು ವೇದವಲ್ಲಿ. ವೇದವಲ್ಲಿ ಮರ್ಡರ್ ಆಗಿದ್ದು ಸೆವೆಂಟಿ ನೈನು. ಅದು ಯಾರೂ ಮರ್ಡರ್ ಆಗಿಲ್ಲ ಅಂತ ಹೇಳಕ್ಕೆ ಬರಲ್ಲ. ಮರ್ಡರ್ ಆಗಿರೋ ಜಾಗ ಧರ್ಮಸ್ಥಳ, ಆ ಎಫ್ ಐ ಆರಲ್ಲಿ ಹಾಗೇ ಇದೆ, ಇದುವರೆಗೆ ಕಂಡಿಡ್ದಿಲ್ಲ. Seventy nine Padmalatha, sorry seventy nine Vedavalli, eighty three Padmalatha, ಮತ್ತು two thousand three Ananya Bhat, two thou ಇದಕ್ಕೆ ಮಧ್ಯದಲ್ಲಿ ಹೆಸರುಗಳು ಸುಮಾರು ಹೆಸರುಗಳು ಬರುತ್ತೆ. ಈಗ ಇಷ್ಟೊಂದು ಹೆಣಗಳು ಆಗಿದೆ. ಆದ್ದರಿಂದ ಎಸ್ ಐ ಟಿ ಕಾನ್ಸ್ಟಿಟ್ಯೂಟ್ ಮಾಡಿದ್ದಾರೆ. ಮೂರು ಏಳು ಎರಡು ಸಾವಿರದ ಇಪ್ಪತ್ತೈದುವರೆಗೆ ಐ ವಿಟ್ನೆಸ್ ಕಣ್ಣಾರೆ ಕಂಡ ಸಾಕ್ಷಿ ಇಲ್ಲ. ಅದನ್ನು ನಾನು ಎ ಅಂದು ಹೇಳ್ತೀನಿ. A A F I R ನಾಲ್ಕನೇ ತಾರೀಕು ರಿಜಿಸ್ಟರ್ ಮಾಡಿದ್ದಾರೆ. ಹನ್ನೊಂದನೇ ತಾರೀಕು one eighty three B N S B N S S ಪ್ರಕಾರ ಕನ್ಫೆಷನ್ ಸ್ಟೇಟ್ಮೆಂಟ್ ರೆಕಾರ್ಡ್ ಆಗಿದೆ. ಈಗ ಎ ಗೊತ್ತಾಯಿತು, ಬಿ ಸಿ ಡಿ ಯಾರೆಂದು ತನಿಖಾಧಿಕಾರಿಗಳಿಗೆ ಗೊತ್ತು. ಬಿ ಯಾರು, ಸಿ ಯಾರು, ಡಿ ಯಾರು ಎಂದು ಗೊತ್ತಾಗಿದೆ. ಬಿ ಸಿ ಡಿ ಯಾರೆಂದು ಹೊರಗೆ ಬರಬೇಕು, ಅದು ತನಿಖೆ ಆದ ಮೇಲೆ ಬರುತ್ತೆ. ಈಗ ಸ್ಪೆಕ್ಯುಲೇಷನ್, ಸಿ ಬಂದು ಇವರೇ, ಬಿ ಇವರೇ, ಎ ಇ ಅದು ಹೇಳಿದ್ರೆ ತಪ್ಪಾಗುತ್ತೆ, ಅದು ಊಹೆ ಆಗುತ್ತೆ. ಪರ ವಿರೋಧ ಇದೆ, ಮಾಧ್ಯಮದಲ್ಲಿನೂ ಪರ ಇದೆ, ವಿರೋಧ ಇದೆ, ಬಟ್ ನ್ಯಾಯದ ಪರ ಇರಬೇಕು.
ಈ ಮಾತು ಹೇಳಿದ್ರಲ್ಲ ಊಹೆ ಅಂತ, ಅಲ್ಲಿ ಈಗ ಅಲಿಗೇಷನ್ ಬಂದಿರೋದು ಅದೇ ಊಹೆ ಮಾಡಿ ರಿಪೋರ್ಟಿಂಗ್ ಮಾಡ್ತಾ ಇದ್ರು.
ಅದೇ ಅದು ಯಾರು ಮಾಡಿದ್ರೇನೋ ತಪ್ಪಂತೀನಿ ನಾನು, ಯಾರು ಮಾಡಿದ್ರೇನೋ, ಬಟ್ ನ್ಯಾಯ ಸಿಗಬೇಕಾ,
ಹಾ, ಅದೇ ಅದೇ ಹಾಕಿರೋದಕ್ಕೆ ಹಲ್ಲೆ ಮಾಡಿದ್ದಾರೆ.
ಇನ್ವೆಸ್ಟಿಗೇಷನ್ ಮಾಡ್ಬೇಕಲ್ಲ.
ಇನ್ವೆಸ್ಟಿಗೇಷನ್ ಆಗ್ಬೇಕಾ, ನ್ಯಾಯ ಸಿಗಬೇಕಾ?
ಸರ್, ಈಗ ನಿಮ್ ಪ್ರಕಾರ, ನಿಮ್ ಇನ್ಫಾರ್ಮೇಶನ್ ಪ್ರಕಾರ ಎಷ್ಟು ಬಾಡಿ ಸಿಕ್ಕಿದೆ ಅಂತ?
ಇರಿ ಸರ್, ಇರಿ ಸರ್, ಈಗ ಇರಿ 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 ಈ ಪ್ರಾಣಗಳು ಹೋಗಿದೆ,
ಎಷ್ಟು ಬಾಡಿ?
ನಾವ್ ಇನ್ವೆಸ್ಟಿಗೇಷನ್ ಟೀಮ್
ಇರಿ ಇರಿ
ಅಲ್ಲ ಅಲ್ಲ,
ಈಗ ಅವ್ರು ಹೇಳಿ.
ಏನ್ರಿ, ನಾವು ಇನ್ವೆಸ್ಟಿಗೇಷನ್ ಟೀಮ ನಾವು.
ಈ ಇರಿ ಇರಿ ಸರ್, ನಾನು ಹೇಳ್ತೀನಿ. ಈಗ ಇರಿ ಇರಿ, ನಾನು ಹೇಳ್ತೀನಿ, ಇರಿ, ನಾನು ಹೇಳ್ತೀನಿ, ನಾನು ಹೇಳ್ತೀನಿ.
ನಿನ್ನೆ ಆಗಿ ಗಲಾಟೆ ಪತ್ರಕರ್ತರಿಗೆ ಆಗಿ ಗಲಾಟೆ
ಅಲ್ಲ ಅಲ್ಲ, ಒಂದ್ ನಿಮಿಷ.
ಇರೋ
ಪರವಾಗಿ ನಾವು ಹೋಗ್ಬಿಟ್ಟು
ತೊಂದರೆ ಆಗ್ಬಾರ್ದು ಅಂತ,
ಈಗ
ನಿಂತಿರೋದು, ನೀವು ನಮಗೆ ನೀವು.
ತೊಂದರೆ ಆಗ್ಬಾರ್ದು ಅಂತ.
ಸರ್, ತಾವು ದೂರ್ ಕೊಟ್ಟು ಬಂದಿದ್ದೀರಾ, ನಮ್ಗಿರೋ ಪ್ರಶ್ನೆ
ಹಾ ಹಾ ಪ್ರೊಟೆಕ್ಷನ್ ಕೊಡಿ
ಆಯ್ತು ಆಯ್ತು,
ನಿಮ್ಮ ನಿಮ್ದು ನಿಮ್ಮ
ಅಂತ ನೀವ್ ಕೇಳ್ತಾ ಇರೋದೇನು?
ಎಸ್ I T ಹೇಳಿ ಅಂತ ಹೇಳಿ ಸರ್.
ನೀವ್ ಕೇಳ್ತಾ ಇರೋದೇನು? ನಿಮ್ ಪ್ರಶ್ನೆ
ನೀವು ಮಾತಾಡಕ್ಕೆ ಅವಕಾಶ
ಅದು ಹೇಳ್ತೀನಿ.
ಪತ್ರಕರ್ತರ ಪ್ರಶ್ನೆ ಕೇಳ್ಬಾರ್ದ
ಕೊಡ್ತೀವಿ,
ಬೇಡ, ನಿಮ್ ಪ್ರಶ್ನೆ
ಸರ್?
ಎಸ್ I T
ಏನಿದೆ?
ಅವಕಾಶ ಸರ್
ಹೇಳಿ ಅಂತ ಹೇಳಿ.
ಪತ್ರಕರ್ತರ ಪ್ರಶ್ನೆ
ಇಲ್ಲ, ಅವಕಾಶ ಅಲ್ಲ.
ಸರ್
ಕೇಳ್ತಾ ಇದೀವಿ, ಎಲ್ಲದಕ್ಕೂ ಹೇಳ್ತಾರೆ.
ಓಕೆ ಓಕೆ, ಆಯ್ತು ಆಯ್ತು ಸರ್.
ಇರಿ ಸರ್,
ನಿಮಗೆ ನಾನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ ಅಲ್ಲ,
ಎಸ್ I T ಅವ್ರು ಹೇಳಿ ಅಂತ ಹೇಳಿ.
ಎಸ್ I T ಕೇಳೋ ಪ್ರಶ್ನೆ ಲಾಯರ್ ಕೇಳ್ತಾ ಇದ್ದೀರಲ್ಲ,
ಆಯ್ತಾ? ನಾನು ಇನ್ವೆಸ್ಟಿಗೇಟಿಂಗ್ ಇರಿ,
ಹಾ ಸರ್, ನಿಮ್
ಏನಂತ ನಾವು
ನಾನು
ಮಾತಿಗೆ ಬರ್ತೀನಿ.
ಇನ್ವೆಸ್ಟಿಗೇಷನ್ ಮಾಡಿದ್ವಿ.
ನಾನು ಇನ್ವೆಸ್ಟಿಗೇಟಿಂಗ್ officer.
ಅಲ್ಲಿ YouTube Reporter investigation officer ಅಲ್ಲ.
ಆಯ್ತಾಯ್ತು. ಈಗ ನೀವು ಎಷ್ಟು ಹೆಣ ಬಿದ್ದಿದೆ ಆರ್ ಟಿ ಐಯಲ್ಲಿ ಹಾಕಿ, ಎಷ್ಟು ಹೆಣ ಬಿದ್ದಿದೆ ಎಸ್ ಐ ಟಿನ ಕೇಳಿ.
ಹಾ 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 ಹಾ
ನಾವು ಅಡ್ವೊಕೇಟ್ಸು, ಮಾಧ್ಯಮದವ್ರ ಮೇಲೆ ದಾಳಿ ಆಗಿದೆ, ದಾಳಿ ಮಾಡಿರೋ ಗೂಂಡ ಯಾರು, ಅವ ಗೂಂಡನ ಕಳಿಸಿದ್ ಯಾರು, ಅವನಿಗೆ ದುಡ್ಡು ಕೊಟ್ಟಿದ್ದು ಯಾರು, ತನಿಖೆ ಮಾಡಿ ಅಂತ ಲೆಟರ್ ಕೊಟ್ಟಿದ್ದೆ.
ಹೌದು ಹೌದು ಓಕೆ.
ಗ್ಯಾಗ್ ಆರ್ಡ್ರಿಗೆ.